ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣ ಶರಣಾರ್ಥಿಗಳು. ಮನೆಯೊಳಗೆ ಬೇಡ ಬೇಡವೆಂದರೂ ಕಸ ಬರುವುದಯ್ಯ. ಮನೆಯೊಳಗೆ ಬೇಡ ಬೇಡವೆಂದರೂ ಕಸ ಬರುವುದಯ್ಯ. ಮನದೊಳಗೆ ಮನದೊಳಗೆ ವಿಷಯವೆಂಬ ಕಸ ವಿಷಯವೆಂಬ ಕಸ ಬೇಡ ಬೇಡವೆಂದರೂ ಹುಟ್ಟುವುದಯ್ಯ ಹುಟ್ಟುವುದಯ್ಯ. ನಿತ್ಯ ಮನೆಯ ಕಸವ ಗುಡಿಸುವಂತೆ ನಿತ್ಯ ಮನೆಯ ಕಸವ ಗುಡಿಸುವಂತೆ ಮನದ ಕಸವ ಗುಡಿಸಬೇಕಯ್ಯ ಮನದ ಕಸವ ಗುಡಿಸಬೇಕಯ್ಯ. ಅಪ್ರತಿಮ ಚೇತನ ಅಪ್ರತಿಮ ಚೇತನ. ಮನೆಯೊಳಗೆ ಬೇಡ ಬೇಡವೆಂದರೂ ಕಸ ಬರುವುದಯ್ಯ. ಮನದೊಳಗೆ ವಿಷಯವೆಂಬ ಕಸ ಬೇಡ ಬೇಡವೆಂದರೂ ಹುಟ್ಟುವುದಯ್ಯ. ಈ ವಚನದಲ್ಲಿ ತಮಗೆಲ್ಲ ತಿಳಿದಿರುವಂತೆ ಪ್ರತಿಯೊಂದು ಮನೆಯಲ್ಲಿಯೂ, ಮನೆ ಮನೆಗಳಲ್ಲಿ, ನಮ್ಮ ಮನೆಗಳಲ್ಲಿ, ನಿಮ್ಮ ಮನೆಗಳಲ್ಲಿ, ಅದು ಗುಡಿಸಲು ಇರಲಿ, ಅರಮನೆ ಇರಲಿ, ಎಲ್ಲೇ ಇದ್ದರೂ ಸಹಿತ ಮನೆ ಮನೆಗಳಲ್ಲಿ ನೈಸರ್ಗಿಕವಾಗಿ ಪರಿಸರದ ಮೂಲಕವಾಗಿ, ಮನೆಯ ಜನರ ಅಲೆದಾಟದ ಮೂಲಕವಾಗಿ ಮನೆಯೊಳಗೆ ಕಸ ಬರುವಂತಹದ್ದು ಸರ್ವೇ ಸಾಮಾನ್ಯವಾದ ಮಾತು, ನಮಗೆಲ್ಲ ಗೊತ್ತಿರುವಂಥದ್ದು. ಆ ಕಸವನ್ನು ಮನೆಯ ತಾಯಂದಿರು, ಹೆಣ್ಣು ಮಕ್ಕಳು ಕಸವನ್ನು ಗುಡಿಸಿ ಮನೆಯನ್ನು ಸ್ವಚ್ಛ ಮಾಡ್ತಾ ಇದ್ದಾರೆ. ಮನೆ ಸ್ವಚ್ಛ ಮಾಡುವಂತಹ ಹೆಣ್ಣು ಮಕ್ಕಳು, ನೀವು ಸಿಟ್ಟಿನಿಂದ ಅವರು ಹೇಳುವುದನ್ನು ನೀವು ಕೇಳಬಹುದು. ಇದ ಈಗ ಕಸ ಹೊಡೆದಾನೆ, ಆಲೆ ಮತ್ತೆ ಹರಡಿದ್ದು ನೋಡ್ರಿ, ಈಗ ಈ ಹುಡುಗ್ರ ಸಲುವಾಗಿ ಸಾಕಾಯ್ತು ನನಗೆ ಎನ್ನುವಂಥ ಸರ್ವೇ ಸಾಮಾನ್ಯವಾದ ಮಾತು. ಹುಡುಗರು ಇರಲಿ, ಗಾಳಿಯೇ ಇರಲಿ, ಮಳೆಯೇ ಇರಲಿ, ಧೂಳವೇ ಇರಲಿ, ಏನೇ ಇರಲಿ, ಅದು ನೈಸರ್ಗಿಕ ಕ್ರಿಯೆ ಅದು. ಹಾಗಾದ್ರೆ ಮನೆಯೊಳಗೆ ಕಸ ಬರುವುದು ಸಹಜ. ಅದು ಆ ಸಹಜವಾಗಿರುವ ಕಸವನ್ನು ನಿತ್ಯ ಗುಡಿಸಲೇಬೇಕು, ಗುಡಿಸಲೇಬೇಕು. ಆ ಮನೆಯ ಸ್ವಚ್ಛತೆಯನ್ನು ಗೃಹಿಣಿಯಾದವರು ಕಾಪಾಡಿಕೊಳ್ಳಲಿಕ್ಕೇ ಬೇಕು. ನಿಜವಾದ ಗೃಹಿಣಿಯಾದಂಥ ವ್ಯಕ್ತಿಗಳು. ನೀವು ಯಾವುದೇ ಮನೆಗೆ ಹೋಗಿರಿ, ಆ ಮನೆಯ ವಾತಾವರಣವನ್ನು ನೋಡಿದ ತಕ್ಷಣವೇ ಆ ಮನೆಯ ಗೃಹಿಣಿ ಎಂಥವಳು ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಿದೆ. ಆ ಮನೆ ಸ್ವಚ್ಛವಾಗಿದ್ದರೆ, ಆ ಮನೆಯಲ್ಲಿರುವಂಥ ವಸ್ತುಗಳನ್ನು ಶಿಸ್ತಿನಿಂದ ಇಟ್ಟಿದ್ದರೆ, ಅಥವಾ ಚೆಲ್ಲಾಪಿಲ್ಲಿ ಆಗಿದ್ದರೆ, ಸಹಜವಾಗಿ ಆ ವ್ಯಕ್ತಿತ್ವವನ್ನು ಆ ಮನೆಯ ವಾತಾವರಣ ತೋರಿಸಿಕೊಡ್ತಾ ಇದೆ. ಆ ಗೃಹಿಣಿಯ ಲಕ್ಷಣ ಗೊತ್ತಾಗ್ತಾ ಇದ್ದಾವೆ. ಆದರೂ ಸಹಿತ ನಿತ್ಯ ಮನೆಯ ಕಸವನ್ನು ಗುಡಿಸಲೇಬೇಕು, ಗುಡಿಸಲೇಬೇಕು.
ಈ ಕಸ ಗುಡಿಸಿದಾಗ ಮನೆಯ ಸ್ವಚ್ಛತೆಯಿಂದ ನಮ್ಮ ಮನಸ್ಸು ಸಹಿತ ಸಹಜವಾಗಿ ಸಂತೋಷ ಪಡ್ತಾ ಇದೆ. ನಾವು ನೆನಪಿಟ್ಟುಕೊಳ್ಬೇಕು, ಮನೆಯ ಸ್ವಚ್ಛತೆ ಇಲ್ಲದೆ ಹೋದರೆ ನಮ್ಮ ಮನದ ಸ್ವಚ್ಛತೆಯು ಉಳಿಯುವುದಿಲ್ಲ, ಮುಜುಗರವಾಗುತ್ತದೆ ಮುಜುಗರವಾಗುತ್ತದೆ. ಮನೆಯ ಮಕ್ಕಳು, ತಂದೆ ತಾಯಿ, ಅಜ್ಜ ಅಜ್ಜಿ ಎಲ್ಲರೂ ಮುಜುಗರವನ್ನು ಅನುಭವಿಸ್ತಾ ಇದ್ದಾರೆ ಮನೆಯಲ್ಲಿ ಕಸ ಇದ್ದರೆ. ಮನೆ ಸ್ವಚ್ಛವಾಗಿದ್ದರೆ ಮನಸ್ಸು ಸಹ ಸಹಜವಾಗಿ ಸ್ವಚ್ಛವಾಗ್ತಾ ಇದೆ. ಇದು ಸಹಜವಾಗಿ ಎಲ್ಲರಿಗೂ ಗೊತ್ತಿರುವಂತಹ ವಿಷಯವೇ. ಇದರೊಂದಿಗೆ ಮನೆಯ ಕಸವನ್ನು ನಿತ್ಯ ಗುಡಿಸಿ ಸ್ವಚ್ಛ ಮಾಡುವ ರೀತಿಯಲ್ಲಿಯೇ, ಅದು ಗೊತ್ತಾಗದ ರೀತಿಯಲ್ಲಿಯೇ ಕಸ ಹರಡುವ ರೀತಿಯಲ್ಲಿಯೇ ಈ ಮನದೊಳಗೂ ಸಹ, ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಸಹ ಈ ಮನ ಮತ್ತು ಮನೆ, ಈ ಮನೆ ಎನ್ನುವಂತಹದ್ದು, ಈ ಮನೆ, ಈ ಕಾಯ ಎನ್ನುವಂತಹದ್ದು ಒಂದು ಮನೆ. ಈ ಮನೆಯೊಳಗಿನ ಮನದಲ್ಲಿ, ಅಲ್ಲಿ ಆ ಮನೆಯಲ್ಲಿ ಅಡಿಗೆ ಮನೆಯಲ್ಲಿಯೋ ಪಡಸಾಲೆಯಲ್ಲಿಯೋ ಮುಂಗಟ್ಟಿಯಲ್ಲಿಯೋ ಎಲ್ಲಿಯೋ ಕಸ ಹರಡ್ತಾ ಇದೆ. ಅದೇ ರೀತಿಯಾಗಿ ಅದು ಬಹಿರಂಗವಾಗಿ ನಮಗೆ ಕಣ್ಣಿಗೆ ಕಾಣ್ತಾ ಇದೆ. ಈ ಮನೆ ಏನಿದೆಯಲ್ಲ, ಈ ಆ ದೇವರು ಇಟ್ಟಂಥ ಈ ಕಾಯವೆಂಬ ಮನೆಯೊಳಗೆ ಗೊತ್ತಾಗದ ರೀತಿಯಲ್ಲಿ, ಹೊರಗೆ ಗೋಚರವಾಗದ ರೀತಿಯಲ್ಲಿ ಅಂತರಂಗದ ಕಸ ನಿತ್ಯ ಪ್ರತಿಕ್ಷಣ ಅದು ಹುಟ್ಟುತ್ತಲೇ ಇರುತ್ತದೆ, ಹುಟ್ಟುತ್ತಲೇ ಇರುತ್ತದೆ. ನೆನಪಿಟ್ಕೊಳ್ಬೇಕು, ಮನೆಯ ಕಸ ಹರಡಲಿಕ್ಕೆ ಹೊರಗಿನ ಕಾರಣ ಬೇಕು. ಆದರೆ ಈ ಮನೆಯೊಳಗಿನ ಮನದಲ್ಲಿ, ಈ ಮನ ಎಂಬ ಮನೆಯಲ್ಲಿ ಅಂತರಂಗದಲ್ಲಿ ಕಸ ಬರುವುದಿಲ್ಲ, ಹುಟ್ಟುತ್ತದೆ ಹುಟ್ಟುತ್ತದೆ. ಅದನ್ನೇ BASAVANNA ನವರ ವಚನದಲ್ಲಿ ನೀವೆಲ್ಲ ಕೇಳಬಹುದು ಈಗಾಗಲೇ. ಮನೆಯೊಳಗೆ ರಜ ತುಂಬಿ, ಹೊಸ್ತಿಲಲ್ಲಿ ಹುಟ್ಟು ಹುಲ್ಲು ಹುಟ್ಟಿ, ಮನೆಯೊಳಗೆ ಮನೆ ಒಡೆಯನು ಇದ್ದಾನೋ ಇಲ್ಲವೋ ಎನ್ನುವ ವಚನದ ಮೂಲಕವಾಗಿ BASAVANNA ನವರು ಈ ಮನ ಮತ್ತು ಈ ಮನೆಯ ವಿಷಯವನ್ನು ತಮ್ಮ ವಚನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾದರೆ ಇಲ್ಲೇ ಮನೆಯ ಕಸವನ್ನು ನಾವು ನಿತ್ಯ ಸ್ವಚ್ಛ ಮಾಡುವ ರೀತಿಯಲ್ಲಿಯೇ ಈ ಮನದ ಅಂತರಂಗದಲ್ಲಿ ತಾನೇ ತಾನಾಗಿ ಉದ್ಭವವಾಗುವಂಥ ಕಸವನ್ನು ಅದು ಹೇಗೆ ಉತ್ ಉತ್ಪತ್ತಿ ಆಗ್ತಾ ಇದೆ? ನಮಗೆ ಗೊತ್ತಾಗದ ರೀತಿಯಲ್ಲೇ ಉತ್ಪತ್ತಿ ಆಗ್ತಾ ಇದೆ. ಅದನ್ನು ಅಕ್ಕನ ವಚನದಲ್ಲಿ ನಾವೆಲ್ಲ ಕೇಳಬಹುದು. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಹಂಗಾರೆ ಕಸ ಹೆಂಗೆ ಹುಟ್ಟುತ್ತದೆ ಅನ್ನೋ ಬಗ್ಗೆ ಅಕ್ಕನ ವಚ ವಚನದಲ್ಲಿ ಸ್ಪಷ್ಟವಾದ ಉಲ್ಲೇಖವಿದೆ. ನಿಜವಾಗಿಯೂ ಆ ವಚನಕಾರರು ವಿಜ್ಞಾನಿಗಳು, ಮನಃಶಾಸ್ತ್ರಜ್ಞರವರು, ಸಮಾಜಶಾಸ್ತ್ರಜ್ಞರು. ಇಲ್ಲಿ ಈ ಮನಸ್ಸಿನ ವಿಷಯವನ್ನು ಅಕ್ಕ ಮಹಾದೇವಿ ಹೇಳುವ ರೀತಿಯನ್ನು ನೋಡಿದಪ್ಪ, ನಿಜವಾಗಿಯೂ ಅಕ್ಕ ಮಹಾದೇವಿ ಅತ್ಯಂತ ಶ್ರೇಷ್ಠ ಮಾನಸಿಕ ತಜ್ಞಳಾಗಿದ್ದಳು.
ಎಲ್ಲ ಕರ್ಣೇಂದ್ರಿಯಗಳ ಮೂಲಕವಾಗಿ ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚೆಗಳಿದಾವಲ್ಲ ಈ ಪಂಚೇಂದ್ರಿಯಗಳು, ಈ ಪಂಚೇಂದ್ರಿಯಗಳ ಮೂಲಕವಾಗಿಯೇ ಈ ಪಂಚೇಂದ್ರಿಯಗಳನ್ನು ಆಟ ಆಡಿಸುವಂಥ ಶಕ್ತಿ ಯಾರಿಗಿದೆ? ಮನಸ್ಸಿಗೆ ಇದೆ. ಇಡೀ ಸೃಷ್ಟಿಯಲ್ಲಿರುವಂಥ ಎಲ್ಲ ಚೇತನ ಜೀವಿಗಳಿಗೂ ಆ ಸೂರ್ಯದೇವ ಆ ಚಟುವಟಿಕೆಯನ್ನು, ಜೀವ ಚೈತನ್ಯವನ್ನು ಕೊಡ್ತಾ ಇದ್ದಾನ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಈ ಸೃಷ್ಟಿಯಲ್ಲಿ ಎಲ್ಲ ಜೀವರಾಶಿಯ ಚಟುವಟಿಕೆಗಳಿಗೆ ಮೂಲ ಕಾರಣೀಕರ್ತ ಆ ಸೂರ್ಯದೇವ. ಒಂದು ಹುಲ್ಲು ಕಡ್ಡಿ ಬೆಳೆಯಬೇಕಾಗಿದ್ದರೆ, ಒಂದು ಪ್ರಾಣಿ, ಒಂದು ಮನುಷ್ಯ, ಒಬ್ಬ ವರ್ಗ, ಎಲ್ಲ ಜೀವರಾಶಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಜೀವಂತವಾಗಿರಬೇಕಾಗಿದ್ದರೆ ಆ ಸೂರ್ಯದೇವನ ಕೃಪೆ ಬೇಕು. ಇದನ್ನು ಅಕ್ಕ ಮಹಾದೇವಿ ನಿಜವಾಗಿ ನೋಡಿಕೊಳ್ಳ್ರಿ, ಎಂಥ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ ಅಕ್ಕನ ವಚನದಲ್ಲಿ. ಆ ಸೂರ್ಯದೇವನ ಪರಿಕ್ರಮವನ್ನು, ಸೂರ್ಯದೇವನ ಶಕ್ತಿಯನ್ನು, ಸಾಮರ್ಥ್ಯವನ್ನು ಮೊದಲ ಹೇಳ್ತಾ ಇದ್ದಾಳ. ಅದು ಕಣ್ಣಿಗೆ ಕಾಣ್ತಾ ಇದೆ. ಕರ್ಣಂಗಳ ಚೇಷ್ಟೆಗೆ ನಮ್ಮ ಈ ಪಂಚೇಂದ್ರಿಯಗಳದಾವಲ್ಲ, ಈ ಪಂಚೇಂದ್ರಿಯಗಳ ಮೂಲಕವಾಗಿ ನಾವು ಸ್ವರ್ಗವನ್ನು ಸೃಷ್ಟಿ ಮಾಡಿಕೊಳ್ಳಬಹುದು, ನರಕವನ್ನು ಸೃಷ್ಟಿ ಮಾಡಿಕೊಳ್ಳಬಹುದು. ಹೇಗೆ ಎನ್ನುವುದನ್ನು ಅಕ್ಕ ಮಹಾದೇವಿ ಮಾತಿನಲ್ಲಿ ಕೇಳೋಣ. ಪಂಚೇಂದ್ರಿಯಗಳು, ಕರ್ಣೇಂದ್ರಿಯಗಳು, ಕರ್ಣೇಂದ್ರಿಯಗಳ ಎಲ್ಲ ಚಟುವಟಿಕೆಗಳು ಕಾರಣ ಮನಸ್ಸು. ಅದು ಮನಸ್ಸಿನಲ್ಲಿಯೇ ಉದ್ಭವವಾಗ್ತಾ ಇದೆ. ಯಾವುದು? ವಿಷಯವೆಂಬ ಕಸ. ವಿಷಯವೆಂಬ ಕಸ. ವಿಷಯ ಅಂದ ತಕ್ಷಣ ಮೇಲೆ ಗೊತ್ತಾಗುವಂತಹದ್ದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು, ಅರಿಷಡ್ವರ್ಗಗಳು, ಅಷ್ಟಮದಂಗಳು, ರೂಪಮದ, ಯೌವನ ಮದ, ಇವೆಲ್ಲ ಅದರಿಂದ ತಾನೇ ಉತ್ಪತ್ತಿ ಆಗ್ತಾ ಹೋಗ್ತಿದ್ದಾವೆ, ಉತ್ಪತ್ತಿ ಆಗ್ತಾ ಇದ್ದಾವು. ಯಾಕೆಂದರೆ ನಮಗೆ ತನುವಿದೆ, ಮನೆ ಇದೆ, ಮನವಿದೆ. ಈ ಮನೆಯನ್ನು ನಾವು ಸ್ವಂತ ಮನೆ ಮಾಡಿಕೊಂಡಿದ್ದೇವೆ. ಆದರೆ ತತ್ವಜ್ಞಾನಿಗಳು ಕೆಲವರು ಹೇಳ್ತಾರೆ ಹಿಂದೂ ಸಂಸ್ಕೃತಿಯಲ್ಲಿ ಇದು ನಮ್ಮದು ಬಾಡಿಗೆ ಮನೆ, ಸ್ವಂತ ಮನೆ ಅಲ್ಲಿ ಐತಿ. ಆದರೆ BASAVANNA ನವರು ಈ ಮಾತನ್ನು ಒಪ್ಪುವುದಿಲ್ಲ. ಈ ಮರ್ತ್ಯಲೋಕದಲ್ಲಿರುವಂಥ ಈ ಮನೆ, ಈ ಕಾಯವೇನಿದೆಯಲ್ಲ, ಅದು ಆ ದೇವನು ಒಲಿಸಲು ಬಂದ ಪ್ರಸಾದ ಕಾಯ. ಇರುವವರೆಗೂ ನಾವು ಈ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳಬೇಕು. ಇದು ನಮ್ಮ ಸ್ವಂತ ಮನೆ. ನಾವು ಇರುವವರೆಗೂ, ಜೀವಾತ್ಮ ಇರುವವರೆಗೂ ನಮ್ಮ ಈ ಮನೆಯನ್ನು ನಾವು ಸ್ವಚ್ಛವಾಗಿ ಇಟ್ಟುಕೊಳ್ಳಲಿಕ್ಕೆ ಬೇಕು. ಹಾಗಿದ್ದಾಗ ಮಾತ್ರ ಇದು ನಮಗೆ ಸಂತೋಷವನ್ನು ಕೊಡುವ ಮನೆ ಆಗ್ತಾ ಇದೆ, ಸಂತೋಷ ಕೊಡುವಂಥ ಮನವಾಗುತ್ತದೆ. ಹಾಗಾದರೆ ಇಲ್ಲಿ ಈ ಎಲ್ಲ ಪಂಚೇಂದ್ರಿಯಗಳು ಸಹಿತ ಆಟ ಆಡಿಸುವಂಥ ಶಕ್ತಿ ಮನಸ್ಸಿಗೆ ಇದೆ. ಹೇಗೆ ಎಂದರೆ ನಿಮಗೆ ತಕ್ಷಣ ಗೊತ್ತಾಗಬೇಕಾಗಿದ್ದರೆ, ಮಂಗನಾಡಿಸುವಂಥ ಒಬ್ಬ ಮಂಗನಾಡಿಸುವಂಥ ಒಬ್ಬ ವ್ಯಕ್ತಿ, ಮಂಗನಾಟ ಮಾಡಿಸುವಂಥ ಒಬ್ಬ ವ್ಯಕ್ತಿ ಮಂಗನ ಕುತ್ತಿಗೆಗೆ ಹಗ್ಗವನ್ನು ಕಟ್ಟಿ ಅವನು ಹೇಳಿದಂತೆ ಕುಣಿಲಿಕ್ಕೆ ಹಚ್ಚಿರ್ತಾನೆ. ಯಾರು? ಆ ಮಂಗನಾಟ ಆಡುವಂಥ ಆಡಿಸುವಂಥ ವ್ಯಕ್ತಿ.
ಹಗ್ಗ ಜಗಿದ ಕೂಡಲೇ ಜಿಗಿತೈತಿ, ಬಿಟ್ಟ ಕೂಡಲೇ ಕೂಡ್ರದ ಅದು. ಹೇಗೆ ಆ ಮಂಗನನ್ನು, ಆ ಮಂಗನ ಆಟ ಆಡಿಸುವಂಥ ವ್ಯಕ್ತಿ ಇದಾರಲ್ಲ, ಆ ಮಂಗನನ್ನು ಕುಡಿಸುವ ರೀತಿಯಲ್ಲಿಯೇ ನಮ್ಮ ಈ ಮಂಗವೆಂಬ ಮನಸ್ಸು ಪ್ರತಿಯೊಬ್ಬರಲ್ಲಿಯೂ ಇದು ಇದು ಇರುವಂತಹದ್ದೇ. ಇದು ಮನಸ್ಸು ಮಂಗನ ಸ್ವಭಾವದ್ದು, ಚಂಚಲ ಸ್ವಭಾವದ್ದು. ಕುಂತಲ್ಲಿ ಕುಂಡಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ. ಪ್ರತಿ ಕ್ಷಣ ಕಣ್ಣು ಮುಚ್ಚಿ ತೆಗೆಯುವುದರೊಳಗಾಗಿ ನೂರಾರು ವಿಚಾರಗಳು, ನೂರಾರು ಭಾವನೆಗಳು. ಕುಂತು ಕುಂತಲೇ ಎಲ್ಲವನ್ನೂ ನೋಡುವಂಥ ಶಕ್ತಿ ಈ ಮನಸ್ಸಿಗಿದೆ. ಆ ಭಗವಂತ ಎಲ್ಲ ವೇಗಕ್ಕಿಂತಲೂ ಮನೋವೇಗವನ್ನು ತೀವ್ರವಾಗಿಟ್ಟಿದ್ದಾನೆ. ನಾವಿಲ್ಲೇ ಕೂತ್ಕೊಂಡು ಅಮೇರಿಕದ ಟ್ರಂಪ್ ಕೂಡ ಮಾತಾಡ್ಬೋದು, ಅಮೇರಿಕ ಟ್ರಂಪನ್ನು ನೆನಪು ಮಾಡ್ಕೊಳ್ಬೋದು ನಾವು. ಅಂದರೆ ಆ ಮನೋವೇಗಕ್ಕೆ ಸರಿಸಾಟಿಯಾದಂತಹ ವೇಗ ಜಗತ್ತಿನಲ್ಲಿ ಯಾವುದೂ ಇಲ್ಲವೇ ಇಲ್ಲ. ಆ ಮನೋವೇಗದ ಮೂಲಕವಾಗಿ ಈ ಪಂಚೇಂದ್ರಿಯಗಳು ಕೆಲಸ ಮಾಡ್ತಾ ಇದ್ದಾವೆ. ನೋಡ್ಕೊಳ್ರಿ, ಕಣ್ಣು ಹರೆಯದ ಹುಡುಗನ ಕಣ್ಣು ಹರೆಯದ ಹುಡುಗಿ ಕಂಡ ತಕ್ಷಣವೇ ಅವನಲ್ಲಿ ಚಂಚಲ ಸ್ವಭಾವ ಶುರುವಾಗ್ತಾ ಇದೆ, ಕಾಮೋತ್ಪತ್ತಿ ಹುಟ್ಟುತ್ತಾ ಇದೆ. ಹೊರಗಿಂದ ಬರೋಂಗಿಲ್ಲದು ನೋಡ್ರಿ, ಅಂತರಂಗದಲ್ಲಿ ಹುಟ್ಟುವಂಥದ್ದಿದು. ಮನೆಯೊಳಗೆ ಕಸ ಹೊರಗಿಂದ ಬರ್ತಾ ಇದೆ, ಇದು ಇಲ್ಲೇ ಹುಟ್ಟುತ್ತಾ ಇದೆ. ಇದು ಆ ಹುಡುಗ ಹುಡುಗಿ ನೋಡಿದ ತಕ್ಷಣ ಸಹಜವಾಗಿ ಕಾಮ ಪ್ರಚೋದನೆ ಆಗ್ತಾ ಇದೆ. ಅದು ಸಿಕ್ತು ಸಂತೋಷ ಪಡ್ತಾನ, ಸಿಗದೇ ಇದ್ದಪ್ಪರ ಕ್ರೋಧ ಶುರುವಾಗ್ತಾ ಇದೆ. ಹೌದಾ? ಇದಕ್ಕೆಲ್ಲ ಕಾರಣ ಯಾರು? ಮನಸ್ಸು. ಕಾಮ, ಕ್ರೋಧ. ಸಿಗದೇ ಇಲ್ಲ, ಸಿಟ್ಟು ಬಂತು, ಏನೇನೆಲ್ಲವನ್ನೂ ನೀವೆಲ್ಲ ಪತ್ರಿಕೆಯಲ್ಲಿ ಓದ್ತಾ ಇದ್ದೀರಿ. ಅತ್ಯಾಚಾರ ಮಾಡಿದರು, ವ್ಯಭಿಚಾರ ಮಾಡಿದರು, ಅವನು ಹೊಡೆದರು, ಇವನು ಹೊಡೆದರು, ಇವೆಲ್ಲ ಬರ್ತಿದ್ದಾವು. ಯಾದಕ್ಕೆ? ಆ ಕಾಮ ಸುಖವನ್ನು ಅನುಭವಿಸಲಿಕ್ಕೆ ಸಾಧ್ಯವಾಗದೇ ಇದ್ದಾಗ, ದೊರೆಯದೇ ಇದ್ದಾಗ ಸಿಟ್ಟು ಬರ್ತಾ ಇದೆ. ಇದು ಪ್ರತಿಯೊಂದು ಜೀವಿಯ ಲಕ್ಷಣ, ಇದು ರಕ್ತಗುಣ. ಇದು ಯಾವ ಜೀವಿ, ಯಾವ ಮನುಷ್ಯನೇ ಇರಲಿ, ತನಗೆ ಬೇಕಾದಂಥ ವಸ್ತು ದೊರಕಿದಾಗ ಸಂತೋಷ ಪಡ್ತಾನ, ಸಿಗದೇ ಇದ್ದಾಗ ಸಿಟ್ಟು ಬರ್ತಾ ಐತಿ. ಅದೇ ವಸ್ತು ಮತ್ತೊಬ್ಬರಿಗೆ ಸಿಕ್ಕಾಗ ಅದು ಮತ್ಸರವಾಗ್ತಾ ಇದೆ, ದ್ವೇಷವಾಗ್ತಾ ಇದೆ. ಹೌದಾ? ಹಂಗಾರೆ ಹೀಗೆ ಈ ಎಲ್ಲ ಅರಿಷಡ್ವರ್ಗಗಳು ಮನಸ್ಸಿನಲ್ಲಿ ಪಂಚೇಂದ್ರಿಯಗಳ ಮೂಲಕವಾಗಿ ಉತ್ಪತ್ತಿ ಆಗುತ್ತವೆ. ಸಿಹಿಯಾದ ಊಟವನ್ನು ಮಾಡಬೇಕೆಂದು ಬಯಸುವಂತಹದ್ದು ಮನಸ್ಸು ಹಚ್ತಾ ಇದೆ. ಹೌದಾ? ಹಂಗಾರೆ ಇಲ್ಲಿ ಪ್ರತಿ ಕ್ಷಣ ಪ್ರತಿ ಕ್ಷಣ ಆ ಮನಸ್ಸು ಈ ಪಂಚೇಂದ್ರಿಯಗಳಿಗೆ ಕೆಲಸ ಕೊಡ್ತಾ ಇದೆ. ಅದು ಯಾವ ರೀತಿಯಾಗಿ ತರಬೇತಿ ಕೊಡ್ತಾ ಇದೆ ಅಂದರೆ ನಿಮಗೆ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಅದು. ಅಂಥ ಒಂದು ಮನೋಭಾವನೆ ಉತ್ಪತ್ತಿ ಆದಾಗ ಆ ಮನದಲ್ಲಿ ವಿಷಯ ಕಸ ಉತ್ಪತ್ತಿ ಆಗ್ತಾ ಇದೆ, ಹುಟ್ಟುತ್ತಾ ಇದೆ. ಹುಟ್ಟಿದಂಥ ಕಸವನ್ನು ನಿತ್ಯ ಗುಡಿಸಬೇಕು. ಹೇಗೆ ಮನೆಯ ಕಸವನ್ನು ಗುಡಿಸುತ್ತೇವೆಯೋ, ಆ ಮನೆಯ ಕಸ ಗುಡಿಸುವ ರೀತಿಯಲ್ಲಿ, ಮನೆ ಸ್ವಚ್ಛವಾಗುವ ರೀತಿಯಲ್ಲಿಯೇ ಮನದ ಕಸವನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಹೇಗೆ ಮಾಡಿಕೊಳ್ಬೇಕಾದ್ರೆ ಹೆಂಗಾರೆ ಅದನ್ನು ಅಲ್ಲಿ ನಾವು ಕಸಬರಿಗೆ ಹೇಳ್ತಾರನಲ್ಲೇ ಆ ನೋಡ್ಕೊಳ್ರಿ. ಅಕ್ಕನ ಮಾತನ್ನು, ವಚನಕಾರರ ಮಾತನ್ನು ನಾವು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು. ಅಕ್ಕನ ಮಾತು, ತನು ಕರಗದವರಲ್ಲಿ ಒಲ್ಲೆಯಯ್ಯ ಮಜ್ಜನವ. ನಾನೆಂಬ ಅಹಂಕಾರ, ತನು ಕರಗದವರು ಅಂದ್ರೆ ಇಲ್ಲಿ ಮತ್ತೆ ದೇಹ ಕರಗಿ ಹೋಗೋದಲ್ಲ ಅದು. ಮನುಷ್ಯನ ಈ ತನು ಏನಿದೆ, ಅದು ಕಾಯದೆಲ್ಲ, ಈ ಕಾಯದ ಅಹಮಿಕೆ, ಅಹಮಿಕೆಯನ್ನು ಕಳೆದುಕೊಂಡಾಗ ಮಾತ್ರ ಅಂಥ ವ್ಯಕ್ತಿಗಳ ಕಲೆಯಿಂದ ಪೂಜೆ ಮಾಡಿಸಿಕೊಂಡರೆ ಆ ಪರಮಾತ್ಮನ ಒಲಿಯುತ್ತಾನೆ. ನಾನು ಪೂಜೆ ಮಾಡುತ್ತೇನೆ ಎನ್ನುವಂತಹ ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, BASAVANNA ವರ ಮಾತು. ಹೀಗೆ ಅಹಂಕಾರ ನಿರಸನವಾದಾಗ ಮಾತ್ರ ಅದು ಸಾಧ್ಯವಾಗ್ತಾ ಇದೆ. ಹಾಗಾದ್ರೆ ಇಲ್ಲೇ ಅದನ್ನೇ BASAVANNA ವರ ವಚನದಲ್ಲಿ ನೀವೆಲ್ಲ ಕೇಳ್ತಾ ಇದ್ದೀರಿ. ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಅನ್ನೋ ಮಾತನ್ನು ಪುನಃ ನಾನು ನೆನಪು ಮಾಡ್ತಾ ಇದ್ದೀನಿ. ಅಂದರೆ ಇದು ಪ್ರತಿಕ್ಷಣ ಈ ನಿಸರ್ಗದಲ್ಲಿ ನೋಡಿದ ತಕ್ಷಣ, ಕೇಳಿದ ತಕ್ಷಣ, ವಾಸನೆ ತೆಗೆದುಕೊಂಡ ತಕ್ಷಣ, ಸ್ಪರ್ಶ ಸುಖವನ್ನು ಅನುಭವಿಸಿದ ತಕ್ಷಣ ಈ ಪಂಚೇಂದ್ರಿಯಗಳು ತಮ್ಮ ಕೆಲ ಚಟುವಟಿಕೆಯನ್ನು ಪ್ರಾರಂಭ ಮಾಡಿದವು. ಇವು ಯಾವಾಗ ಚಟುವಟಿಕೆ ಪ್ರಾರಂಭ ಮಾಡಿದ್ವು, ಮನುಷ್ಯ ಮನುಷ್ಯನಾಗಿ ಉಳಿಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆವಾಗ ತತ್ವಜ್ಞಾನಿಗಳು ವಚನಕಾರ ಹೇಳುವ ರೀತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಸಹಿತ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಸಹಿತ ಮೂರು ಗುಣಗಳಿವೆ. ಒಂದು ತಾಮಸ ಗುಣ, ಎರಡನೇದು ರಾಜಸ ಗುಣ, ಮತ್ತೊಂದು ಸಾತ್ವಿಕ ಗುಣ. ಈ ವಿಷಯ ಕಸವನ್ನು ಗುಡಿಸದೆ ಹಾಗೇ ಬಿಟ್ಟರೆ ನಾವು ತಾಮಸಿಗಳಾಗುತ್ತೇವೆ, ರಾಕ್ಷಸರಾಗುತ್ತೇವೆ, ಕೀಚಕನಾಗುತ್ತೇನೆ, ರಾವಣನಾಗುತ್ತೇನೆ, ದುರ್ಯೋಧನಾಗುತ್ತೇನೆ. ಆ ತಾಮಸ ಗುಣವನ್ನು ಕಳೆದುಕೊಳ್ಳಬೇಕಾಗಿದ್ದರೆ ನಾವು ಕಸವನ್ನು ಗುಡಿಸಬೇಕು. ಆವಾಗ ರಾಜಸ ಗುಣ ಬರುತ್ತೆ. ರಾಜಸ ಗುಣ ಬಂದ ತಕ್ಷಣ ಅಷ್ಟಕ್ಕೆ ನಾವು ಬಿಟ್ಟರೆ ನಾವು ಮನುಷ್ಯರಾಗಿ ಉಳಿಯುತ್ತೇವೆ. ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಹೊಲ, ನನ್ನ ಆಸ್ತಿ, ನನ್ನ ಧನ ಕನಕ, ಇದು ರಾಜಸ ಗುಣದ ಲಕ್ಷಣಗಳು. ಈ ರಾಜಸ ಗುಣವನ್ನು ಕಳೆದುಕೊಂಡು ನಂತರ ಸಾತ್ವಿಕ ಗುಣ ಬರುತ್ತೆ. ನನಗಾಗಿ ಅಲ್ಲ, ಈ ಸೃಷ್ಟಿಯಲ್ಲಿರುವಂಥ ಪ್ರತಿಯೊಂದು ಜೀವಿಗೂ ಈ ಸಂಪತ್ತಿದೆ. ನನ್ನ ಕಲ್ಯಾಣ ಅಷ್ಟೇ ಮುಖ್ಯವಲ್ಲ, ಈ ಜಗತ್ತಿನ ಕಲ್ಯಾಣವೂ ಮುಖ್ಯವಾಗಿ ಬೇಕಾಗ್ತದೆ. ನನ್ನಂತೆಯೇ ಇತರರು ಇರಬೇಕು. ಸರ್ವಜ್ಞ ಹೇಳುವ ರೀತಿಯಲ್ಲಿ ತನ್ನಂತೆ ಪರರ ಬಗ್ಗೆ ಕೈಲಾಸ ಬೆನ್ನಣವಕ್ಕೂ ಸರ್ವಜ್ಞ. ಈ ಮನೋಭಾವನೆ ಬಂದಾಗ ಸಾತ್ವಿಕ ಮನೋಭಾವನೆ ಉತ್ಪತ್ತಿ ಆಗ್ತಾ ಇದೆ. ಸಾತ್ವಿಕ ಮನೋಭಾವನೆ ಉತ್ಪತ್ತಿಯಾದಾಗ ಮನೆಯ ಕಸವನ್ನು ಗುಡಿಸಿದಂತೆ ಆಗುತ್ತದೆ, ಸ್ವಚ್ಛವಾಗುತ್ತದೆ. ನಾವು ರಾಜಸ ಗುಣವನ್ನು ತಾಮಸ ಗುಣವನ್ನು ಇಟ್ಟುಕೊಂಡರೆ ಕಸವನ್ನು ನಾವು ಗುಡಿಸಿಲ್ಲ ಎಂದು ಅರ್ಥ. ಹಾ, ಇಲ್ಲೇ ಮನದೊಳಗೆ ವಿಷಯ ಎಂಬ ಕಸ ಬೇಡ ಬೇಡ ಬೇಡವೆಂದರೂ ಹುಟ್ಟುವುದಯ್ಯ.
ಸುಂದರವಾದ ದೃಶ್ಯ ಕಂಡ ತಕ್ಷಣ ಅದು ಬೇಕು, ಬಂಗಾರ ಕಂಡ ತಕ್ಷಣ ಅದು ಬೇಕು, ಹೌದಾ? ಹಂಗಾರೆ ಇಲ್ಲಿ ಈ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾದ ವ್ಯಕ್ತಿ ಮನುಜ ಧನುಜನಾಗುತ್ತಾನೆ, ರಾಕ್ಷಸನಾಗುತ್ತಾನೆ. ಆ ವಸ್ತುವಿನ ಬಗ್ಗೆ ವ್ಯಾಮೋಹವನ್ನು ಕಳ್ಕೊಂಡಾಗ ಅದೇ ಮನುಷ್ಯ ಶರಣನಾಗುತ್ತಾನೆ. ಉದಾಹರಣೆ ಸತ್ಯಕ್ಕ, ಕಸಗುಡಿಸುವ ಸತ್ಯಕ್ಕ ನೋಡ್ಕೊಳ್ರಿ. ಒಬ್ಬ ಸಾಮಾನ್ಯ ಪೌರ ಕಾರ್ಮಿಕ ಹೆಣ್ಣು ಮಗಳಾಕಿ, ಹನ್ನೆರಡನೇ ಶತಮಾನದಲ್ಲಿದ್ದಂಥ ಒಬ್ಬ ಶರಣೆ ಕಸಗುಡಿಸುವ ಸತ್ಯಕ್ಕ. BASAVANNA ನವರ ಆ ಅನುಭವ ಮಂಟಪದಲ್ಲಿ ಸತ್ಯಕ್ಕನಿಗೆ ಒಂದು ವಿಶೇಷವಾದ ಸ್ಥಾನಮಾನ ಇತ್ತು. ನಗರವನ್ನು ಸ್ವಚ್ಛ ಮಾಡುವಂಥ ಆ ಹೆಣ್ಣು ಮಗಳು, ಊರನ್ನು ಸ್ವಚ್ಛ ಮಾಡುವಂಥ ಆ ಹೆಣ್ಣು ಮಗಳು ಆ ಕಸ ಗುಡಿಸುವ ರೀತಿಯಲ್ಲಿಯೇ, ಹೊರಗಿನ ಕಸವನ್ನು ಗುಡಿಸುವ ರೀತಿಯಲ್ಲಿಯೇ ಮನಸ್ಸಿನ ಅಂತರಂಗದ ಕಸವನ್ನು ಗುಡಿಸಿಕೊಂಡಿದ್ದಳು ಅವಳು. ಅದಕ್ಕಾಗಿ ಅವಳಿಗೆ ಶರಣ ಸತ್ಯಕ್ಕ ಎಂದು ಕರೆಯುತ್ತಾರೆ. ಅವಳಲ್ಲಿ ತಾಮಸ ಗುಣ, ರಾಜಸ ಗುಣ ಇಲ್ಲವೇ ಇಲ್ಲ, ಸಾತ್ವಿಕ ಗುಣ ಒಂದು ಅಷ್ಟೇ ಉಳಿಯಿತ್ತು. ಅದಕ್ಕೆ ಉದಾಹರಣೆ, ಪ್ರತಿನಿತ್ಯ ಕಸ ಗುಡಿಸುವ ರೀತಿಯಲ್ಲೇ ಕಸ ಗುಡಿಸುತ್ತಾ ಹೋದಾಗ, ಓಣಿಯಲ್ಲಿ ಕಸ ಗುಡಿಸ್ತಾ ಹೋದಾಗ ಆ ಕಸದ ರಾಶಿಯಲ್ಲಿ ಒಂದು ಬಂಗಾರದ ಗಟ್ಟಿಯ ತುಣುಕು ಬಿದ್ದಿತ್ತು. ಬಂಗಾರದ ಗಟ್ಟಿಯ ತುಣುಕು ಬಿದ್ದಾಗ ಸಹಜವಾಗಿ ಆ ತಾಯಿ ಸತ್ಯಕ್ಕ ಆ ಬಂಗಾರದ ತುಣುಕನ್ನು ಎತ್ತಿಕೊಳ್ಳಬೇಕಾಗಿತ್ತು. ಆದರೆ BASAVANNA ತತ್ವ ಅವಳಿಗೆ ನೆನಪಿದೆ, ದುಡಿದು ಊಟ ಮಾಡಬೇಕು, ಕಾಯಕ ಮಾಡಿ ಊಟ ಮಾಡಬೇಕು, ಪರಧನ ಪರ ಸ್ತ್ರೀ ಅದು ಛಲಬೇಕು ಶರಣಂಗೆ ಪರಧನವನ್ನು ಅಲ್ಲೆಲ್ಲೆಂಬ ಎನ್ನುವಂಥ ಮಾತಿನ ಅರ್ಥ ಸತ್ಯಕ್ಕನಿಗೆ ಆಗಿದೆ. ಅದಕ್ಕಾಗಿ ಅವಳು ಏನು ಮಾಡ್ತಾಳ, ಕಸವ ಗುಡಿಸುವ ರೀತಿಯಲ್ಲಿಯೇ ಆ ಕಸವರವನ್ನೂ ಗುಡಿಸಿಬಿಟ್ಟಳು. ಕಸವರವೆಂದರೆ ಬಂಗಾರ. ನನ್ನದಲ್ಲದ ಈ ಬಂಗಾರ ನನಗೆ ಸಂಬಂಧಪಟ್ಟದ್ದು ಅಲ್ಲ, ಅದಕ್ಕಾಗಿ ಇದು ಒಂದು ಕಸ. ನೋಡ್ರಿ, ಇದಕ್ಕೆ ಸಾತ್ವಿಕ ಮನೋಭಾವನೆಯ ಸತ್ಯಕ್ಕ ಎಂದು ಕರೆಯುತ್ತಾರೆ. ಅದನ್ನೇ ನಾವಾಗಿದ್ದರೆ ಅತ್ತಾಗಿತ್ತ ನೋಡಿ ಮೊದಲು ನಾವು ಆ ಬಂಗಾರ ತುಣುಕನ್ನು ಜೇಬಿನ ಇಟ್ಕೊಂಡು ಮುಂದಿನ ಕೆಲಸವನ್ನು ಮಾಡ್ತಾಯಿದ್ವಿ ನಾವು. ನಾವು ಮನುಷ್ಯರು, ಹೌದಾ? ಹಂಗಾರಲ್ಲಿ ಮನುಷ್ಯತನದ ದೃಶ್ಯಗಳಿಗೂ ಶರಣತನದ ದೃಶ್ಯಗಳಿಗೂ ಎಂಥ ಒಂದು ಪೂರ್ಣಭೂತ ವ್ಯತ್ಯಾಸ ಇದೆ ತಿಳ್ಕೊಳ್ರಿ. ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕ ಹೆಣ್ಣುಮಗಳಾಕಿ ಸತ್ಯಕ್ಕ ದಿನ ಕೆಲಸ ಮಾಡಬೇಕು, ಊಟ ಮಾಡಬೇಕು. ಅದನ್ನು ಇನ್ನೂ ಒಂದು ಮಾತಲ್ಲಿ ಅಕ್ಕ ಅಕ್ಕನೇ ಹೇಳ್ತಾ ಸತ್ಯಕ್ಕನೇ ಹೇಳ್ತದ, ಆಸೆ ಎಂಬುದು ಅರಸಂಗಲ್ಲದೆ ನಮ್ಮಂಥವರಿಗೆ ಸಲ್ಲದು. ನೋಡ್ಕೊಟ್ಟು ಹೇಗಿದೆ ಅದು. ಇವರು ನಿರುಪಾಧಿಕರು, ಇವರು ಶರಣೆಯರು. ಇಂಥ ಆ ವಿಷಯ ಕಸವನ್ನು ಗುಡಿಸಿದ ವ್ಯಕ್ತಿ ಸತ್ಯಕ್ಕ. ಇಂಥ ನೂರಾರು ಶರಣರು, ಇಂಥ ಅನೇಕ ಶರಣರು ಸಹಿತ ಅನೇಕ ಬಾರಿ ತಪ್ಪು ತಪ್ಪು ಮಾಡಿಕೊಂಡು ವಿಷಯ ಕಸಕ್ಕೆ ಒಳಗಾದಂಥ ಸನ್ನಿವೇಶಗಳು ಬರ್ತಾ ಇದ್ದಾವು. ಗೋರಕ್ಷ ಎನ್ನುವ ಒಬ್ಬ ಶರಣ ತನ್ನ ದೇಹವನ್ನೇ ಶಾಶ್ವತ ಇದು, ನಾನು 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 ಎನ್ನುವಂಥ ಮನೋಭಾವನೆ.
ಅವನನ್ನು ಅಲ್ಲಮ ಪ್ರಭುದೇವ ಅವನ ದೈಹಿಕ ಸಾಮರ್ಥ್ಯವನ್ನು ತಿರಸ್ಕರಿಸಿದಾಗ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ಸಿದ್ದರಾಮನು ಸಹಿತ ಒಂದು ಅಹಂ ಮನೋಭಾವನೆಯನ್ನು ಪಡ್ಕೊಂಡದ್ದ. ಬರೀ ವಿಷಯ ಕಸ ಅಂದ ತಕ್ಷಣ ಬರೀ ಕಾಮವಾಸನೆ ಅಷ್ಟೇ ಅಲ್ಲ, ಅಹಂಕಾರ ಮನೋಭಾವನೆ ಸಹಿತ ಅದು ವಿಷಯ ಕಸವೇ. ಸಿದ್ದರಾಮನು ಸಹಿತ ಸೊಲ್ಲಾಪುರದಲ್ಲಿ ಕೆರೆ ಕಟ್ಟಿಸುವಂತಹದ್ದು, ಬಾವಿ ತೋಡಿಸುವಂತಹದ್ದು, ಲಗ್ನ ಮಾಡುವಂತಹದ್ದು, ಈ ಒಂದು ಅದನ್ನೇ ಚಾಮರಸ ಬಹಳ ಚೆನ್ನಾಗಿ ಹೇಳ್ತಾನೆ ರೀ. ಚಾಮರಸ ಕಂತುವನೆ ಕಂಗೆಡಿಸಿ ಒಳಪೊಕ್ಕಂತರಂಗ ವಿಚಾರವೆಲ್ಲವ ಸಂತೆಯಂಗಡಿಯಂತೆ ಸೊನ್ನಲ ಪುರದೊಡ್ಡೈಸಿ ಚಿಂತಿತ ಅರ್ಥವ ನಿರ್ತಿಗಿತ್ತು ನಿರಂತರ ಕೆಳರಿಗರಿವ ನೀವು ಮಹಾಂತ ನೆನೆಸಿದ ಸಿದ್ದರಾಮಯ್ಯಂಗೆ ಶರಣು ಶರಣಾರ್ಥಿ. ಇದು ಸಿದ್ದರಾಮಯ್ಯನನ್ನ ಕೊಂಡಾಡುವಂತಹದ್ದು. ಪ್ರಭುದೇವರ ಕಣ್ಣಲ್ಲಿ ಸಿದ್ದರಾಮ ಅಂದ್ರೆ ಯಾರಪ್ಪ ಅನ್ನೋ ಬಗ್ಗೆ, ಚಿಕ್ಕ ಸಂಸಾರವನ್ನು ಸಡಿಲಿಸಿ ಹೊಕ್ಕನಲ್ಲ ಹಿರಿಯ ಸಂಸಾರ ಕಕ್ಕಟ ವಿಖ್ಯಾತಿ ಲಾಭದ ಇಚ್ಛೆಯಲ್ಲಿ ಸಿದ್ದರಾಮನನ್ನು ತಿರಸ್ಕಾರ ಮಾಡ್ತಾನ BASAVANNA ಪ್ರಭುದೇವರು. ಹೇಗೆ ಕೀರ್ತಿ ಶನಿಯ ಬೆನ್ನು ಹತ್ತಿದ್ದಾನೆ ಸಿದ್ದರಾಮ. ಆವಾಗ ಗೊತ್ತಾಗ್ತಾ ಇದೆ ಸಿದ್ದರಾಮ ಪ್ರಭುವಿನ ತಿಳುವಳಿಕೆಯನ್ನು ತಿಳಿದುಕೊಂಡಂಥ ಆ ಸಿದ್ದರಾಮ ಶರಣತ್ವವನ್ನು ಪಡ್ಕೊಳ್ತಿದ್ದಾನ. ಹಾಗಾದ್ರೆ ಹೀಗಿಲ್ಲೇ ನಿತ್ಯ ವಿಷಯವೆಂಬ ಕಸ ಬೇಡ ಬೇಡವೆಂದರು ಹುಟ್ಟುವುದಯ್ಯ. ಇಂಥ ಈ ರಕ್ತ ಗುಣವಾಗಿ ಬರುವಂತಹದ್ದನ್ನು ವಿಷಯ ಕಸವನ್ನು ನಾವು ನಿತ್ಯ ಗುಡಿಸಲೇಬೇಕು. ನಿತ್ಯ ಕಸ ಗುಡಿಸಬೇಕಾಗಿದ್ದರೆ ಸತ್ಯ ಶರಣರ ವಚನಗಳನ್ನು ನಿತ್ಯ ಪಠಿಸಬೇಕು, ಆಲಿಸಬೇಕು, ಪಾಲಿಸಬೇಕು. ಅದಕ್ಕಾಗಿ ಸತ್ತವರ ಕಥೆಯಲ್ಲ ಜನರದ ಕುತ್ತದಲ್ಲಿ ಕುದಿ ಕುದಿದು ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆಯ ಹೊಲಬು ತಾನಲ್ಲ, ಮತ್ತ ಮತಿಗಳ ಗೋಷ್ಠಿಯಲ್ಲ, ಸತ್ಯ ಶರಣರು ತಿಳಿಯುವುದೇ ಪ್ರಭುಲಿಂಗಲೀಲೇನು ಅಂತೇಳಿ ಚಾಮರಸ ಹೇಳುವಂಥ ಮಾತು. ಹಂಗಾರೆ ಇಲ್ಲೇ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಎನ್ನುವಂಥ ಮಾತು, ಹೌದಾ? ಪಶು ನಾನು ಪಶುಪತಿ ನೀನು, ಇಂಥ ಅನೇಕ ವಚನಗಳನ್ನು ನಾವು ಕೇಳಿ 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 ಅಂತರಂಗದ ಕಸವನ್ನು ಗುಡಿಸಿಕೊಳ್ಳಬೇಕು, ತಾಮಸ ಗುಣವನ್ನು ರಾಜಸ ಗುಣವನ್ನು ಕಳೆದುಕೊಳ್ಳಬೇಕು, ಹೌದಾ? ಈ ಸ್ಥೂಲ ದೇಹದ ಬಗ್ಗೆ ಇರುವಂಥ ವ್ಯಾಮೋಹವನ್ನು ಕಡಿಮೆ ಮಾಡಿಕೊಳ್ಳಬೇಕು. ಹಾಗಿದ್ದಾಗ ಮಾತ್ರ ನಿತ್ಯ ಮನೆಯ ಕಸವನ್ನು ಗುಡಿಸಿದಂತೆ ಆಗ್ತಾ ಇದೆ. ಆವಾಗ ಆ ಗುಣತ್ರಯಗಳು ತನುತ್ರಯಗಳ ಮನೋಭಾವನೆಗಳೆಲ್ಲವೂ ದೂರವಾಯಿಕೊಂಡು ಶರಣತನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇದೆ. ಆವಾಗ ಮನದ ಕಸವನ್ನು ಗುಡಿಸಬೇಕಯ್ಯ. ಹೇಗೆ ಮನೆಯ ಕಸವನ್ನು ನಾವು ಗುಡಿಸಿ ಸ್ವಚ್ಛವಾಗಿ ಇಟ್ಟುಕೊಳ್ಳುತ್ತೇವೆಯೋ, ಈ ಮನೆಯ ಈ ಮನೆಯ ಅಂತರಂಗದ ಮನದ ಕಸವನ್ನು ನಾವು ನೀವು ಶರಣರ ವಚನಗಳನ್ನು ಆಲಿಸುವ ಮೂಲಕವಾಗಿ, ತಾಮಸ ಗುಣವನ್ನು ಕಳೆದುಕೊಳ್ಳುವ ಮೂಲಕವಾಗಿ, ರಾಜಸ ಗುಣವನ್ನು ಕಳೆದುಕೊಳ್ಳುವ ಮೂಲಕವಾಗಿ, ಅಹಂ ಪ್ರವೃತ್ತಿಯನ್ನು ಬಿಟ್ಟುಕೊಡುವ ಮೂಲಕವಾಗಿ, ಪಂಚೇಂದ್ರಿಯಗಳನ್ನು ನಮ್ಮ ಅಧೀನದಲ್ಲಿಟ್ಟುಕೊಳ್ಳುವ ಮೂಲಕವಾಗಿ ಮನದ ಕಸವನ್ನು, ವಿಷಯವೆಂಬ ಕಸವನ್ನು ನಾವು ಬಿಡಬೇಕು. ಆವಾಗ ಶರಣತನದ ಸುಖ, ಪರಮ ಸುಖ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಅಂಥ ಮಾರ್ಗದಲ್ಲಿ ನಾವು ನೀವು ಮುನ್ನಡೆಯೋಣ ಎಂದು ಆ ಪ್ರತಿಮಾ ಚೇತನದಲ್ಲಿ ನಾವು ನೀವು ಬೇಡಿಕೊಳ್ಳೋಣ. ಸರ್ವರಿಗೂ ಶರಣ ಶರಣಾರ್ಥಿ.